ಅರ್ಧ ಸ್ಯಾಟಿಸ್ಫ್ಯಾಕ್ಷನ್ ಆಗೋಗುತ್ತೆ. ನಮ್ಮ ರಾಷ್ಟ್ರದಲ್ಲಿ ಬೇರೆ ಟ್ರಾವೆಲ್ಸ್, ಬೇರೆ ಪ್ರಮುಖವಾದ ಟ್ರಾವೆಲ್ಸ್ಗಳ
ಟೂರ್ಸ್ ಮತ್ತು ಇಂಟರ್ನ್ಯಾಷನಲ್ ಟೂರ್ಸ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಪ್ರಸ್ತುತಪಡಿಸಿದ್ದಾರೆ. ತಾವೆಲ್ಲರೂ ಕೂಡ ಈ ಬ್ರೌಚರ್ ಅನ್ನ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಸೊ ಆಲ್ರೆಡಿ ನಿಮ್ಮೆಲ್ಲರ ಕೈಲಿ ಬ್ರೌಚರ್ ಇದೆ. ಎಲ್ಲರ ಹತ್ರ ಬ್ರೌಚರ್ ಇದೆಯಾ? ಈ ಪುಸ್ತಕ ಇದೆಯಾ? ನೀವು ಬಿಡುಗಡೆಗೊಳಿಸ್ತೀರಾ? ಹಾಗೆ ಕ್ಯಾಮ್ರಾ ನಿಮ್ಮ ಹತ್ರ ತಿರುಗಿಸೋಷ್ಟ್ರಲ್ಲಿ ನೀವೆಲ್ಲರೂ ರೆಡಿ ಆಗಿರ್ಬೇಕು. ಓಕೆ, ನಾನು ಫೋಕಸ್ ಮಾಡ್ತೀನಿ. Ready after the stage. ಈ ಸಲ ಎಲ್ಲೋಗೋಣ? ಎಷ್ಟು ಜನ ಆಸ್ಟ್ರೇಲಿಯಾಗೆ ಬರ್ತೀರಾ? Trust me, Australia is a beautiful place. ನೀವೆಲ್ಲರೂ ಒಂದ್ಸಲ ನೋಡ್ಲೇಬೇಕು ಆಸ್ಟ್ರೇಲಿಯಾ. ಎಸ್ಪೆಷಲಿ ಗೋಲ್ಡ್ ಕೋಸ್ಟ್ ಅನ್ನ ನೀವು ನೋಡ್ಲೇಬೇಕು. My favourite. Okay, ಒಂದು ನಿಮಿಷದಲ್ಲಿ ನಿಮ್ ಕಡೆ ಫೋಕಸ್ ಮಾಡ್ತೀವಿ, ಅಲ್ಲಿವರೆಗೂ ಆರಾಮಾಗೆ. ಜೋರಾದ ಚಪ್ಪಾಳೆ ಫಾರ್ ಅಡಿಗಾಸ್ ಯಾತ್ರಾ ಪ್ರವಾಸ ಯಾತ್ರಾ ದರ್ಶನ.
30 ವರ್ಷಗಳ ವಾರ್ಷಿಕೋತ್ಸವವನ್ನು ನಮ್ಮ ಅಡಿಗ ಟ್ರಾವೆಲ್ಸ್ ಆಚರಿಸ್ತಾ ಇದ್ದಾರೆ ಅಂತ ಈಗ ಅಡಿಗರವರು ಹೇಳಿದರು. 30 ವರ್ಷಗಳ ಕಾಲ ಒಂದು ಟ್ರಾವೆಲ್ಸ್ ಸಂಸ್ಥೆಯನ್ನು ನಡೆಸೋದು, ಬೆಳೆಸೋದು ಸಾಮಾನ್ಯ ಕೆಲಸವಲ್ಲ. ಬೇರೆ ವ್ಯವಹಾರಗಳ ರೀತಿನೇ ಬೇರೆ, ಹಾಗೆ ಟ್ರಾವೆಲ್ಸ್ ನಡೆಸೋ ರೀತಿಗಳು ಬೇರೆ. ಪ್ರತಿ ನಿತ್ಯ ಗ್ರಾಹಕರು ಬದಲಾಗ್ತಾ ಇರ್ತಾರೆ. ಬರುವಂಥ ಗ್ರಾಹಕರ ಮನೋಧರ್ಮ ಬೇರೆ ಇರ್ತದೆ, ಜಾಗಗಳು ಬೇರೆ ಇರ್ತದೆ, ಅಲ್ಲಿನ ಜಾಗಗಳ ಊಟ ವ್ಯವಸ್ಥೆ ಬೇರೆ ಬೇರೆ ಇರ್ತದೆ, ಅಲ್ಲಿ ಭಾಷೆಗಳು ಬೇರೆ ಇರ್ತದೆ, ಆಚಾರ ವಿಚಾರಗಳು ಬೇರೆ ಬೇರೆ ಇರ್ತದೆ. ಇವನ್ನೆಲ್ಲ ಹೊಂದಿಕೊಂಡು ಅವ್ರು ಬಂದಿರುವ ನಮ್ಮ ಟ್ರಾವೆಲ್ಸ್ ಸಂಸ್ಥೆ ಗ್ರಾಹಕರಿಗೆ ಯಾವುದೇ ಒಂದು ತೊಂದರೆ ಆಗಿರೋ ಹಾಗೆ ಅವ್ರ ಮೇನ್ ಕಾರ್ಯಕ್ರಮ ನಮ್ಮ ಜಾಗಗಳ ತೋರಿಸೋದಲ್ಲದೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಿರಂತೆ ನಡ್ಕೊಳ್ಳೋದು ಮತ್ತು ನಡೆಸೋದು ಬಹಳ ದೊಡ್ಡ ಕರ್ತವ್ಯ. 30 ವರ್ಷಗಳ ಕಾಲ ಈ ಸಂಸ್ಥೆಯನ್ನು ನಡೆಸಿದ್ದಾರೆ, ಯಶಸ್ವಿಯಾಗಿ ನಡೆಸಿದ್ದಾರೆ ಮತ್ತು ಒಂದು ಹೆಮ್ಮರವಾಗಿ ನಡೆದಿದೆ ಅಂತ ಹೇಳಿದ್ರೆ.
These are the important points. ಯಾಕೆಂದರೆ we are not selling only the tour package, we are selling the tour experience, okay, for the lifetime to cherish. ಯಾಕೆಂದರೆ ಇಮ್ಯಾಜಿನ್ ಮಾಡಿ, ಸಿ, ನಾವು ಚಿಕ್ಕದಾಗ ಸ್ಕೂಲ್ ಟೈಮ್ನಲ್ಲಿ, ಕಾಲೇಜ್ ಟೈಮ್ನಲ್ಲಿ ಎಲ್ಲ ಯುರೋಪ್ ಬಗ್ಗೆ ಕೇಳಿರ್ತೇವೆ. ಆದರೆ ಅಲ್ಲಿ ಹೋಗಿ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದು, that is very important. Now, when we design this product, actually, very important thing we are taken into consideration, say whether it is a 13 days tour or 16 days tour, every day the client should enjoy. ತುಂಬ ಜನರಿಗೆ ಏನಾಗ್ತದೆ ಅಂದರೆ ಒಂದು ಸ್ವಲ್ಪ ಡೌಟ್ ಇರ್ತದೆ, ಅಷ್ಟು ದೊಡ್ಡ ಟೂರು, ಅಷ್ಟು long distance tour, whether we are able to enjoy or not, okay. ಆದರೆ ನಮ್ಮ ಟೂರ್ನಲ್ಲಿ ಏನಾಗ್ತಿದೆ ಅಂದರೆ, first thing is that tour manager is from Karnataka, okay. He is travelling with the group from Bangalore to Bangalore. The complete responsibility, ಟೂರನ್ನು conduct ಮಾಡೋದು ಮತ್ತು ಪ್ರತಿಯೊಂದು ಗೆಸ್ಟನ್ನು ಪ್ರಾಪರ್ಲಿ ಬ್ಯಾಕ್ ತರೋದು ಅವರ responsibility. Second thing, we given lot of importance on the accommodation. See, when you are going for experiencing the dream, you are not going on a just tour. You are
ಈ ಪ್ರವಾಸೋದ್ಯಮಕ್ಕೆ ಇಳಿದೆ. ಈಗ ಇವತ್ತು 31ನೇ ವಾರ್ಷಿಕೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ನಮ್ಮದು ಬೇಸಿಕಲಿ ಇದು ಟೂರಿಸಮ್ ಕಾನ್ಸೆಪ್ಟ್. ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತೀಯ ಹಾಗೂ ವಿದೇಶ ಹಾಗೂ ಭಾರತದ ಎಲ್ಲ ಸ್ಥಳಗಳಿಗೆ ನಮ್ಮ ಪ್ರವಾಸ ಇದ್ದೇ ಇರ್ತದೆ. ರೆಗ್ಯುಲರ್ ಆಗಿ ಟೂರ್ಗಳಿರ್ತದೆ, ಗ್ರೂಪ್ ಟೂರ್ಗಳಿರ್ತದೆ, ಕಸ್ಟಮೈಸ್ ಟೂರ್ಸ್ಗಳಿರ್ತದೆ, ಹಾಗೆ ಹನಿಮೂನ್ ಪ್ಯಾಕೇಜಸ್ ಇರ್ತದೆ. ಹಾಗೆ ಈಗ ವಿಶೇಷವಾಗಿ ನಾವು ಈ ಕುಂಭಮೇಳಕ್ಕೆ ಸಹ ಪ್ರವಾಸವನ್ನು ಆಯೋಜಿಸ್ತಾ ಇದ್ದೀವಿ. ಕಸ್ಟಮೈಸ್ ಪ್ಯಾಕೇಜ್ ಕುಂಭಮೇಳಕ್ಕೆ ಇದೆ. ಹಾಗೆ ಈಗ ಕೈಲಾಶ್ ದರ್ಶನ್ ಅಂಥೇಳಿ ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ವಿ. ಮೌಂಟ್ ಕೈಲಾಶ್ ಪರ್ವತವನ್ನು ನಾವು ವಿಮಾನದಲ್ಲಿ ಹೋಗಿ ನೋಡ್ಕೊಂಡು ಬರುವಂಥದ್ದು ಎಲ್ಲ ವಯೋಮಾನದವರಿಗೆ. ಯಾಕಂದರೆ ಈ ಯಾತ್ರೆ ಅಂತ ಹೇಳಿದ್ರೆ ಈ ಮಾನಸರೋವರ ಕೈಲಾಶ್ ಯಾತ್ರಾ ಅಥವಾ ಅಮರನಾಥ್ ಯಾತ್ರಾ, ಇದಕ್ಕೆಲ್ಲ ಏಜ್ ಲಿಮಿಟ್ ಇದೆ. ಹಾಗೆ ಅಸ್ತಮಾ, BP, sugar ಈ ಥರ ಇದ್ದವ್ರಿಗೆ ಯಾತ್ರೆ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಯಾಕಂದರೆ ಗೌರ್ಮೆಂಟ್ ಸರ್ಟಿಫಿಕೇಟ್, ಡಾಕ್ಟ್ರ್ ಹತ್ರ ಸರ್ಟಿಫಿಕೇಟ್ ಕೊಡಬೇಕಾಗುತ್ತೆ ಅಮರನಾಥ್ ಯಾತ್ರಕ್ಕೆ. ಸೊ ಅವರು ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದರೆ ಡಾಕ್ಟ್ರು ಸರ್ಟಿಫಿಕೇಟ್ ಕೊಡಲಿಕ್ಕೆ ಆಗೋದಿಲ್ಲ. ಸೊ ಅಂಥವರೆಲ್ಲರಿಗೂ ಒಂದು ಅವಕಾಶ ಆಗಲಿ ಅಂಥೇಳಿ ವಿಮಾನದಲ್ಲಿ ನಾವು ಹೇಗೆ ದೇವ್ರನ್ನ ಗರ್ಭಗುಡಿಯಲ್ಲಿ ಇದ್ದ ದೇವರನ್ನು ನಾವು ಸ್ವಲ್ಪ ದೂರದಿಂದ ಹೇಗೆ ನೋಡ್ತೀವೋ ಹಾಗೆ ಕೈಲಾಶ ಪರ್ವತವನ್ನು ಈ ಬಾರಿ ನಾವು ವಿಮಾನದಲ್ಲಿ ನೋಡ್ಕೊಂಡು ಬರುವಂಥದ್ದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಂದರೆ ಇಳಿಯುವುದಿಲ್ಲ, ನಾವು ವಿಮಾನದಲ್ಲಿ ನೋಡಿಕೊಂಡು ಕೈಲಾಶ ಪರ್ವತ ನೋಡಿಕೊಂಡು ವಿಶೇಷವಾದ ಒಂದು ಚೈನಾದಿಂದ ಟಿಬೆಟ್ ಪ್ರಾಂತ್ಯದ ಪರ್ಮಿಟ್ ತೊಗೊಂಡು, ಏರ್ ಸ್ಪೇಸ್ ಅಂದರೆ ಪ್ರತಿ ದೇಶದ ಏರ್ ಸ್ಪೇಸ್ಗೂ ಒಂದು ಪರ್ಮಿಟ್ ಅಂತ ಬೇಕಾಗ್ತದೆ. ನಮ್ಮ ದೇಶದ ಏರ್ ಸ್ಪೇಸ್ಗೆ ನಾವು ಪರ್ಮಿಟ್ ಕೊಟ್ಟರಷ್ಟೇ ಆ ದೇಶದ ಏರೋಪ್ಲೇನ್ ನಮ್ಮ ದೇಶದ ಮೇಲೆ ಹೋಗ್ಲಿಕ್ಕೆ ಅವಕಾಶ ಇರ್ತದೆ. ಹಾಗೆಯೇ ಟಿಬೆಟ್ನ ಈ ಪ್ರಾಂತ್ಯದ ಪರ್ಮಿಟ್ ತೊಗೊಂಡು ನಾವು ಈಗ ಕೈಲಾಶ್ ಪರ್ವತದ ಒಂದು ಪ್ರವಾಸವನ್ನು ಮಾಡ್ತಾಯಿದ್ದೀವಿ. ಹಾಗೆ ನಮ್ಮಲ್ಲಿ ಹೇಳಬೇಕು ಅಂದರೆ ಸಿಂಗಾಪುರ್, ಮಲೇಷ್ಯಾ, ಥೈಲ್ಯಾಂಡ್ ಇರ್ಬೋದು, ವಿದೇಶ ಪ್ರವಾಸ, ಆಸ್ಟ್ರೇಲಿಯಾ, ಹಾಗೆ ಯುರೋಪ್ ಮುಂತಾದ ದೇಶಗಳಿಗೆ, ದುಬೈ ಅಂತೂ ನಮ್ಮದು ರೆಗ್ಯುಲರ್ ಹೆಚ್ಚು ಜನಪ್ರಿಯ ಪ್ರವಾಸವೂ ಆಗಿದೆ. ಹಾಗೆ ಭಾರತದಲ್ಲಿಯೂ ಸಹ ಕಾಶಿ ಯಾತ್ರೆ ಇರ್ಬೋದು, ಯಾವುದೇ ಆದರೂ ನಾವು ಒಂದು ಶಿಸ್ತುಬದ್ಧವಾಗಿ.
ರಾಷ್ಟ್ರೀಯ ಯುವ ದಿನ ಬೇರೆ.